ನಕಲಿ ದಾಖಲೆಗಳನ್ನಷ್ಟೇ ಅಲ್ಲ, ನಕಲಿ ವ್ಯಕ್ತಿಯನ್ನು ಸೃಷ್ಟಿಸಿ ಜಮೀನು ಕಬಳಿಸಿರುವ ಕಳ್ಳರು. ವಾಮ ಮಾರ್ಗಕ್ಕೆ ಕುಮ್ಮಕ್ಕು ನೀಡಿದ ಅಧಿಕಾರಿಗಳು. ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಬೇರೆಯವರ ಜಮೀನುಗಳನ್ನು ವಾಮ ಮಾರ್ಗದಲ್ಲಿ ತಮ್ಮದಾಗಿಸಿಕೊಳ್ಳೋದು ಸರ್ವೇ ಸಾಮಾನ್ಯವಾದ ಸಂಗತಿ. ಆದರೆ ಇಲ್ಲಿ ಏನಂದ್ರೆ ನಕಲಿ ವ್ಯಕ್ತಿಯನ್ನೇ ಸೃಷ್ಟಿಸಿ ಜಮೀನನ್ನ ಕಬಳಿಸಿದ್ದಾರೆ. ನಿಜವಾದ ವಾರಸುದಾರ ನಿತ್ಯಾನಂದ ಈತನ ಜಾಗಕ್ಕೆ ಸೃಷ್ಟಿಸಿದ್ದು ನಕಲಿ ವ್ಯಕ್ತಿಯಾದ ಸ್ವರೂಪನನ್ನ. ಇಂಥದೊಂದು ಘಟನೆ ನಡೆದಿರೋದು ಮೈಸೂರಿನ ಶ್ರೀರಂಗಪಟ್ಟಣದಲ್ಲಿ. ಉಪ ನೋಂದಣಾಧಿಕಾರಿಯನ್ನು ಸೇರಿ ಈ ಪ್ರಕರಣದ ವಿರುದ್ಧ ದೂರು ದಾಖಲಾಗಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಅರಕೆರೆ ಹೋಬಳಿಯ ಚಿಕ್ಕಪಾಳ್ಯದಲ್ಲಿರುವ ನಿತೀಶ್ ಕುಮಾರ್ ಸಿಪಿ ಎಂಬುವರು ಲೋಕಾಯುಕ್ತಕ್ಕೆ ಈ ಬಗ್ಗೆ ದೂರು ನೀಡಿದ್ದಾರೆ. ಕೆ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಸ್ವತ್ತಿನ ಸಂಖ್ಯೆ 105 ಉಳ್ಳ ನಿವೇಶನವನ್ನು ಕ್ರಯಕ್ಕೆ ಪಡೆಯಲು ನಿತೀಶ್ ಕುಮಾರ್ ವ್ಯವಹರಿಸಿದ್ದು, S Chidananda, S Nandeesha, S Nithyananda ಅವರು ಶ್ರೀರಂಗಪಟ್ಟಣದ ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ ಒಂದನೇ ಪುಸ್ತಕದ ನೋಂದಣಿ ಸಂಖ್ಯೆ 04044/2024-25ರಂತೆ ನೋಂದಾಯಿತವಾಗಿರುವ ಹಕ್ಕು ಖುಲಾಸೆ ಪತ್ರ ಮಾಡಿಕೊಟ್ಟಿರುತ್ತಾರೆ. ಸದರಿ ಹಕ್ಕು ಖುಲಾಸೆ ಪತ್ರದಲ್ಲಿ ನಮೂದು ಮಾಡಿರುವ ಎಸ್ ನಿತ್ಯಾನಂದ ಎಂಬ ವ್ಯಕ್ತಿ ನಿಜವಾದ ವ್ಯಕ್ತಿಯೇ ಅಲ್ಲ. ಈತ ಶ್ರೀರಂಗಪಟ್ಟಣದಲ್ಲಿ ವಾಸವಿರುವ ಬೇರೆ ವ್ಯಕ್ತಿ. ಪತ್ರದಲ್ಲಿ ನೈಜ ವ್ಯಕ್ತಿಯ ಬದಲಾಗಿ ಅನಾಮಿಕ ವ್ಯಕ್ತಿಯ ಫೋಟೋ ಹಾಕಲಾಗಿದೆ. ಪತ್ರದಲ್ಲಿರುವ ಸಹಿಗಳು ಕೂಡ ಎಸ್ ನಿತ್ಯಾನಂದ ಅವರದಲ್ಲ. ಈ ಪತ್ರಕ್ಕೆ ಅಧಿಕೃತ ಪತ್ರ ಬರಹಗಾರರಾದ ದಿನೇಶ್, ಪರವಾನಗಿ ಸಂಖ್ಯೆ 22 2009 2010 ಇವರು ಬಿಕ್ಲಂ ಹಾಕಿದ್ದು, ಸದರಿ ಪತ್ರದಲ್ಲಿ ನೋಂದಣಿ ವೇಳೆ ಉಪ ನೋಂದಣಾಧಿಕಾರಿ ಮಂಜುದರ್ಶಿನಿ ಕರ್ತವ್ಯದಲ್ಲಿದ್ದರು. ಹಾಗಾಗಿ ಕರ್ತವ್ಯ ದ್ರೋಹ ಎಸಗಿದ್ದಾರೆ ಎಂದು ದೂರಿದ್ದಾರೆ. ಕಾನೂನಿನ ವಿರುದ್ಧವಾಗಿ ನೋಂದಣಿ ಮಾಡಿಸಿರುವುದಲ್ಲದೆ ಸದರಿ ನಕಲಿ ವ್ಯಕ್ತಿಯನ್ನ ಎಡಗೈ ಹೆಬ್ಬೆರಳಿನ ಗುರುತಿನ ಸಹಿ ಹೇಗೆ ಅಂಗೀಕಾರವಾಯಿತು ಎಂಬುದು ಇಲ್ಲಿ ಯಕ್ಷಪ್ರಶ್ನೆಯಾಗಿದೆ. 2024ರ ಡಿಸೆಂಬರ್ 19ರಂದು ಎಸ್ ನಿತ್ಯಾನಂದ ಅವರಿಗೆ ಚಿ ಸಂಗ್ರೀಗೌಡ ಶ್ರೀರಂಗಪಟ್ಟಣದ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಒಂದನೇ ಪುಸ್ತಕದ ನೋಂದಣಿ ಸಂಖ್ಯೆ 06427/2024-25ರಂತೆ ನೋಂದಾಯಿತವಾಗಿರುವ ದಾನಪತ್ರದ ತಿದ್ದುಪಡಿ ಪತ್ರ ನೋಂದಣಿಯಾಗಿದ್ದು, ಸದರಿ ನೋಂದಣಿ ದಾನಪತ್ರ ತಿದ್ದುಪಡಿ ಪತ್ರದಲ್ಲಿ ನಮೂದಾಗಿರುವ ಎಸ್ ನಿತ್ಯಾನಂದ ಅವರ ಭಾವಚಿತ್ರ ಮತ್ತು ಸಹಿ ನೈಜವಾಗಿವೆ. ಅಧಿಕಾರಿಗಳು ಈ ಎರಡೂ ಪತ್ರದಲ್ಲಿರುವ ಎಸ್ ನಿತ್ಯಾನಂದ ಅವರ ಭಾವಚಿತ್ರ ಸಹಿ ಪರಿಶೀಲಿಸಿದರೆ ಸತ್ಯಾಸತ್ಯತೆ ಬೆಳಕಿಗೆ ಬರಲಿದೆ. ಪತ್ರದಲ್ಲಿ ನಮೂದಾಗಿರುವ ವಯಸ್ಸಿನಲ್ಲಿಯೂ ಕೂಡ ವ್ಯತ್ಯಾಸವಿದ್ದು ಪರಿಶೀಲಿಸಬಹುದಾಗಿದೆ. ಈ ಅಕ್ರಮದಲ್ಲಿ ಉಪನೋಂದಣಾಧಿಕಾರಿ ಮಂಜುದರ್ಶಿನಿ, ಅಧಿಕೃತ ಪತ್ರಬರಹಗಾರರಾದ ದಿನೇಶ್, ಎಸ್ ಚಿದಾನಂದ, ಎಸ್ ನಂದೀಶ ಹಾಗೂ ನಕಲಿ ವ್ಯಕ್ತಿಯಾದ ಸ್ವರೂಪ್ ಭಾಗಿಯಾಗಿದ್ದು, ಈ ಕುರಿತು ಸಮರ್ಪಕ ತನಿಖೆ ನಡೆಸಿ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕೆಂದು ದೂರಿನಲ್ಲಿ ಒತ್ತಾಯಿಸಲಾಗಿದೆ.